DVಜಿಯವರು ಒಂದು ಸುಂದರವಾದಂತಹ ಕಗ್ಗವನ್ನು ಬರೀತಾರೆ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಬರಬಹುದು ಸ್ವಾಮಿ ನಿನ್ನೆಡೆಗೆ ವರ ನೀಡಿ, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಕ್ಕೆ ವರವೆಲ್ಲಿ ಮಂಕುತಿಮ್ಮ ಅಂತ. ಅಂದರೆ ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಬರಬಹುದು ಸ್ವಾಮಿ ನಿನ್ನೆಡೆಗೆ ಅಂತಂದ್ರೆ, ಒಬ್ಬ ಸಾಮಾನ್ಯನ ರೂಪದಲ್ಲಿ, ಒಬ್ಬ ಸಂಸಾರಸ್ಥನ ರೂಪದಲ್ಲಿ, ಒಬ್ಬ ಗೃಹಸ್ಥನ ರೂಪದಲ್ಲಿ ಕೂಡ ಭಗವಂತ ಬರಬಹುದು. ಆದರೆ ನಮಗೆಲ್ಲ ಭಗವಂತ ಅಂತ ಹೇಳಿದ್ರೆ ಒಂದು ಕಲ್ಪನೆ ಇದೆ. ಭಗವಂತ ಅಂತಂದ್ರೆ ನಾಲ್ಕೈದು ತಲೆಗಳು, ಹತ್ತಾರು ಕೈಗಳು, ಆ ಕೈಗಳಲ್ಲಿ ಬೇರೆ ಬೇರೆ ರೀತಿಯ ಆಯುಧಗಳು, ಈ ರೀತಿಯಲ್ಲೆಲ್ಲ ನಮಗೆ ಭಗವಂತನ ಕಲ್ಪನೆ ಇದೆ. ಆದರೆ ಕಗ್ಗದಲ್ಲಿ DVಜಿಯವರು ಹೇಳ್ತಾರೆ, ಭಗವಂತ ಹಾಗೆ ಮಾತ್ರ ಬರುವಂಥದ್ದಲ್ಲ, ಆತ ಸಾಮಾನ್ಯನ ರೂಪದಲ್ಲಿ ಸಂಸಾರಿಯ ವೇಷದಲ್ಲೂ ಕೂಡ ಬರಬಹುದು. ಆದರೆ ಆ ಭಗವಂತನನ್ನು ಕಾಣಲಿಕ್ಕೆ ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಕ್ಕೆ ವರವಲ್ಲಿ ಮಂಕುತಿಮ್ಮ ಅಂತ. ಅಂದ್ರೆ ಆ ಭಗವಂತನನ್ನ, ಸಾಮಾನ್ಯನ ರೂಪದಲ್ಲಿ ಬರುವಂತಹ ಭಗವಂತನನ್ನ ಅರ್ಥೈಸಿಕೊಳ್ಳಿಕ್ಕೆ, ಆ ಮಹಿಮೆಯನ್ನು ಅರ್ಥೈಸಿಕೊಳ್ಳಿಕ್ಕೆ ಕೂಡ ನಮ್ಮಲ್ಲಿ ಸಂಸ್ಕಾರ ಇರಬೇಕಂತೆ. ಸಂಸ್ಕಾರ ಇಲ್ಲದವರಿಗೆ ಸಾಕ್ಷಾತ್ ಭಗವಂತನೇ ಬಂದರೂ ಕೂಡ ಆತನನ್ನು ಭಗವಂತ ಅಂತ ಗುರುತು ಹಿಡಲಿಕ್ಕೆ ಸಾಧ್ಯ ಇಲ್ಲ. ಸಂಸ್ಕಾರ ಇರುವಂಥವರಿಗೆ ಆ ಭಗವಂತ ಸಾಮಾನ್ಯನ ರೂಪದಲ್ಲಿ ಬಂದರೂ ಕೂಡ ಅವನನ್ನ ಭಗವಂತ ಅಂತ ಗುರುತು ಹಿಡಲಿಕ್ಕೆ ಸಾಧ್ಯ ಇದೆ ಅಂತ DVಜಿ ಅವರು ಹೇಳ್ತಾರೆ. ತಾಮಸಕ್ಕೆ ವರವೆಲ್ಲಿ ಮಂಕುತಿಮ್ಮ ಅಂತ. ನಾವೆಲ್ಲ ತಮಸ್ಸಿನಲ್ಲಿದ್ದೇವೆ. ಹಾಗಿದ್ರೆ ಆ ತಮಸ್ಸಿನಲ್ಲಿ, ತಾಮಸದಲ್ಲಿ, ಜಡತ್ವದಲ್ಲಿ ಇದ್ರೆ ಆ ಭಗವಂತನನ್ನ ಗುರುತು ಹಿಡಲಿಕ್ಕೆ ಹೇಗೆ ಸಾಧ್ಯ ಅಂತ DVಜಿಯವರು ಪ್ರಶ್ನೆ ಮಾಡ್ತಾರೆ. ನಾವೆಲ್ಲ ಭಗವಂತನನ್ನ ಒಂದು ರೂಪದಲ್ಲಿ ಕಲ್ಪನೆ ಮಾಡಿಕೊಂಡು ಗರ್ಭಗುಡಿಗೆ ಸೀಮಿತಗೊಳಿಸಿ ಆ ಗರ್ಭಗುಡಿಯಲ್ಲಿ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೇವೆ. ಆದರೆ ನಮಗೆ ನಮ್ಮ ಮನೆ ಬಾಗಿಲಿಗೆ ಬಂದಂತಹ ಒಬ್ಬ ಭಿಕ್ಷುಕನಲ್ಲೂ ಕೂಡ ಭಗವಂತನನ್ನು ಕಾಣುವಂತಹ ಸಂಸ್ಕಾರ ಇರಬೇಕು. ಮತ್ತು ಆ ಭಿಕ್ಷುಕನಿಗೆ ನೀಡತಕ್ಕಂತಹ ಊಟ ಏನಿದೆಯೋ, ಅನ್ನ ಏನಿದೆಯೋ, ಅದು ಕೂಡ ಸಾಕ್ಷಾತ್ ಭಗವಂತನಿಗೆ ಅರ್ಪಿಸುವ ನೈವೇದ್ಯ ಅನ್ನುವ ರೀತಿಯಲ್ಲಿ ಅದನ್ನ ಅರ್ಥೈಸಿಕೊಳ್ಳುವಂತಹ ಸಂಸ್ಕಾರ ನಮ್ಮಲ್ಲಿರಬೇಕು ಅನ್ನುವಂಥದ್ದು ಈ DV ಗುಂಡಪ್ಪನವರ ಈ ಒಂದು ಕಗ್ಗದ ತಾತ್ಪರ್ಯ. ನಮಸ್ಕಾರ.